ಏನ್ರಿಪ್ಪ ಎಲ್ಲರೂ ಹೆಂಗದಿರಿ? ಮತ್ತು ಎಲ್ಲರಿಗೂ ಸಾರಿ, ಯಾಕಂದ್ರೆ ನಾ ಸ್ವಲ್ಪ ಇರ್ರೆಗ್ಯುಲರ್ ಆಗಿ ವೀಡಿಯೋಸ್ ಪೋಸ್ಟ್ ಮಾಡತ್ತಿದ್ನಿ. Because ನಂದು ಎರಡು ತಿಂಗಳ ಮಗುಗೆ ಹುಷಾರಿರಲಿಲ್ಲ, I C ಯುದಾಗ ಅಡ್ಮಿಟ್ ಮಾಡಿದ್ವಿ. ಹೀಗಾಗಿ ಇವಾಗ ಸ್ವಲ್ಪ ರಿಕವರಿ ಆಗಾಕತ್ತಾಳು, ಹಾಗಾಗಿ ವೀಡಿಯೋ ಮಾಡೋಣ ಅಂತ ಅನ್ಕೊನಿ. ಸೊ ಅದಕ್ಕೆ ಸ್ವಲ್ಪ ಇರ್ರೆಗ್ಯುಲರ್ ಇತ್ತು, ಅದಕ್ಕೆ ಕ್ಷಮೆ ಇರಲಿ. ಸೊ ನಿಮ್ಗೆಲ್ಲರಿಗೂ welcome back to my channel. ನಂದು ಚಾನಲ್ ಹೆಸರು ಏನಪ್ಪ ಅಂತಂದ್ರೆ Zero Oil Cooking ಅಂತ. ನೀವು ಮನ್ಯಾಗ ಏನೇನು ಅಡುಗೆ ಮಾಡ್ತಿರಲ್ಲ ಅದನ್ನೆಲ್ಲನೂ ಎಣ್ಣೆ ಇಲ್ದ ಹೆಂಗೆ ಮಾಡೋದು ಮತ್ತು ಅದ್ರ ಬೆನಿಫಿಟ್ಸ್ ಏನು, ಇದರಿಂದ ನಿಮ್ಗೆ ವೆಯ್ಟ್ ಲಾಸ್ ಹೆಂಗೆ ಆಗ್ತೈತಿ, ಡಯಾಬಿಟಿಕನ್ನ ಹೆಂಗೆ ಕಂಟ್ರೋಲ್ ಮಾಡ್ಬೋದು, ಥೈರಾಯ್ಡನ್ನು ಹೆಂಗೆ ಕಂಟ್ರೋಲ್ ಮಾಡ್ಬೋದು ಅನ್ನೋದು ಪ್ರತಿಯೊಂದು ಹೇಳ್ತನು. ಯಾರು ಫಸ್ಟ್ ಟೈಮ್ ನಂದು ಚಾನಲ್ ನೋಡಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಹಂಗೆ ಸಪೋರ್ಟ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಕಡಿ ತನಕ ವೀಡಿಯೋ ನೋಡಿರಿ, because ಇಲ್ಲಿ ಬರೀ ರೆಸಿಪಿ ಎಲ್ಲ ಅದ್ರದ್ದು ಬೆನಿಫಿಟ್ಸ್ ಮೇಲೆ ಜಾಸ್ತಿ ನಾವು ಫೋಕಸ್ ಮಾಡಕತ್ತೀನಿ. ಇವತ್ತು ನಾನು ನಿಮಗೆ ಒಂದು ಸ್ಪೆಷಲ್ breakfast recipe ತೊಗೊಂಡು ಬಂದೇನಿ. ಈ ಒಂದು ರೆಸಿಪಿಗೆ ಏನು ಇಂಗ್ರೀಡಿಯೆಂಟ್ನ ಯೂಸ್ ಮಾಡಲ್ಲ, ಇದನ್ನು ನಾವು ದಿನನಿತ್ಯ ನಮ್ಮ ಮನ್ಯಾಗ ಯೂಸ್ ಮಾಡೇ ಮಾಡ್ತೀವಿ. ಭಾರಿ ಬೆನಿಫಿಟ್ಸ್ ಐತಿ ಇದರಿಂದ ನಮ್ಗೆ ಸ್ಕಿನ್ ಹೆಲ್ತಿಗಂತೂ ಏಕ್ದಮ್ ಫಸ್ಟ್ ಕ್ಲಾಸ್ ಬೆನಿಫಿಟ್ಸ್ ಐತಿ. ಆ್ಯಕ್ಚುಲಿ ನಾ ಸಣ್ಣಕ್ಕಿದ್ದಾಗಿಂದನೂ ಇದನ್ನು ಜಾಸ್ತಿ ನಾ ಯೂಸ್ ಮಾಡಿದ್ದ ಫೇಸ್ಗೆ ಮತ್ತು ಮೈಗೆ ಆ್ಯಸ್ ಅ ಸ್ಕ್ರಬ್ ಆಗಿ. ಈಗ ನೀವು ಮಾಡ್ತಿರ್ತೀರಿ. ಸೊ ಈ ಇಂಗ್ರೀಡಿಯೆಂಟ್ ಯಾವುದು, ಇದರಿಂದ ಈ ಪ್ರೋಟೀನ್ ರಿಚ್ dosa ಹೆಂಗೆ ಮಾಡೋದಂತ ತೋರಿಸ್ತೀನಿ. ಸೊ ಏನೆಲ್ಲ ಇದು masoor dal ಅಂತ ಕರೀತಾರೋ ಅಥವಾ masoor dal ಅಂತಲೂ ಕರೀತಾರೋ, ಭಾರಿ ಬೆನಿಫಿಟ್ಸ್ ಇರುವಂಥ ಇದನ್ನು ನಾನು ರಾತ್ರಿ ನೆನೆ ಇಟ್ಕೊಂಡಿದ್ನಿ. ಆಲ್ಮೋಸ್ಟ್ ಎರಡು ಕಪ್ಪಷ್ಟು ನಾ ಇಲ್ಲಿ ನೆನೆ ಹಾಕಿದ್ನಿ. ಇದು ಭಾಳ ಅಂದ್ರೆ ಭಾಳ ದೇಹಕ್ಕೆ ತಾಕತ್ತನ್ನು ಪ್ರೊವೈಡ್ ಮಾಡ್ತೈತಿ. ಸೊ ಹಿಂಗೆ ನೆನೆಸಿಟ್ಕೊಂಡಿದ್ದನ್ನು ಏನು ಮಾಡತ್ತನಂದ್ರೆ ಮಿಕ್ಸಿಗೆ ಹಾಕ್ಕೊಳತ್ತನು. ನಾ ಸ್ವಲ್ಪ ಕ್ಯಾರೆಟ್ ತುರಿದಿದ್ನಿ, ಅದ್ರದ್ದು ಅಗಳು ಚಗಳು ಇರ್ತೈತಲ್ಲ ಅದು ಉಳ್ದಿತ್ತು, ಅದನ್ನು ಅದಕ್ಕೆ ಸೇರಿಸಿ ಮಿಕ್ಸಿ ಒಳಗೆ ಹಾಕ್ಕೊಳತ್ತೇನಿ. ಹಿಂಗೆ ಇದನ್ನು ಹಾಕ್ಕೊಂಡೆ ಇದಕ್ಕೆ ಬೇಕಾದ್ರೆ ನೀವು ಸ್ವಲ್ಪ ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಉತ್ತರನ್ನೆಲ್ಲ ಆ್ಯಡ್ ಮಾಡ್ಬೋದು. ನಾ ಇಲ್ಲಿ ಏನು ಮಾಡತ್ತೀನಿ ಅಂದ್ರೆ ಮೆಣಸಿನ್ಕಾಯಿ ಆ್ಯಡ್ ಮಾಡತ್ತಿಲ್ಲ, ಬರೀ ಶುಂಠಿ ಮತ್ತು ಬೆಳ್ಳುಳ್ಳಿ ಆ್ಯಡ್ ಮಾಡತ್ತೀನಿ. ಯಾಕಂದ್ರೆ ಇದು ಪಾಪುನು ತಿಂತೈತಿ ಹೀಗಾಗಿ. ಬಟ್ ಇದನ್ನ ಅಷ್ಟು ಅಂದ್ರೆ ಟೇಸ್ಟ್ ಅನ್ಸಂಗಿಲ್ಲ ಅಂತ ಹೇಳಿ ನಾ ಇಲ್ಲಿ ಏನು ಮಾಡತ್ತೀನಿ, ಕಾಳು ಮೆಣಸನ್ನು ಯೂಸ್ ಮಾಡತ್ತೀನಿ. ನೀವು ಇದ್ರ ಬದಲಿ ಮೆಣಸಿನ ಪುಡಿನೂ ಯೂಸ್ ಮಾಡ್ಬೋದು, ಇಲ್ಲ ಮೆಣಸಿನ್ಕಾಯಿನೂ ಹಾಕ್ಬೋದು. ಸೊ ನೀರು ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನ ಏನು ಮಾಡ್ಬೇಕಂದ್ರೆ ಅಗದಿ ನುಣ್ಣಗೆ ಈ dosa ಹಿಟ್ಟಿನ ಹದ ಹೆಂಗಿರ್ತೈತಲ್ಲ ಹಂಗೆ ನುಣ್ಣಗಂದ್ರೆ ನುಣ್ಣಗೆ ಇದನ್ನು ನೀವು ರುಬ್ಕೊಂಡು ಬರ್ಬೇಕಾಗ್ತೈತಿ. ಸೊ ನಿಮ್ಗೆ ಉತ್ತಪ್ಪ ಸೈಜ್ ಮಾಡಬೇಕಿತ್ತು, ಉತ್ತಪ್ಪ ಥರ ಮಾಡಬೇಕಿತ್ತಂದ್ರೆ ಸ್ವಲ್ಪ ಗಟ್ಟಿ ರುಬ್ಕೊರಿ, ಇಲ್ಲ ಒಂಥರ ಪೇಪರ್ dosa ಥರ ಇಲ್ಲ ಭಾಳ ನೀರು ನೀರು dosa ಮಾಡ್ತೀವಲ್ಲ ಆ ಥರ ಮಾಡಬೇಕಿದ್ರು ಮಾಡ್ಬೋದು. ಹೀಗೆಲ್ಲ ರುಬ್ಕೊಂಡಿದ್ದನ್ನು ಚಂದಂಗಿ ನಾ ಏನು ಮಾಡತ್ತೀನಿ, ಒಂದು ಸ್ವಲ್ಪ ಬೀಟ್ ಮಾಡತ್ತೀನಿ. ಇದರಿಂದ ಏನಾಗ್ತೈತೆ ಅಂದ್ರೆ ಫ್ಲಫಿನೆಸ್ ಬರ್ತೈತಿ ಮತ್ತು ಚಲೋ ಇರ್ತೈತಿ. ನಾ ಇಲ್ಲಿ ಯಾವುದೇ ರೀತಿ ಸೋಡಾ ಗಿಡ ಏನೂ ಯೂಸ್ ಮಾಡತ್ತಿಲ್ಲ, ಜಸ್ಟ್ ಉಪ್ಪಷ್ಟೇ ಯೂಸ್ ಮಾಡಕತ್ತೀನಿ. ಮತ್ತು ಯಾವುದೇ ರೀತಿ ಫರ್ಮೆಂಟು ಇಲ್ಲ, ಅಗದಿ ಇನ್ಸ್ಟೆಂಟಾಗಿ ನೀವು ಕ್ವಿಕ್ಕಾಗಿ ಕೂಡ ಮಾಡ್ಕೋಬೋದು. ಇದಕ್ಕೆ ನಾ ಸ್ವಲ್ಪ ಕರಿಬೇವು ಮತ್ತು ಈರುಳ್ಳಿನ ಹಾಕ್ಕೊಳತ್ತೀನಿ ಮತ್ತು ಸ್ವಲ್ಪ ಕ್ಯಾರೆಟ್ ಹಾಕ್ಕೊಳತ್ತೀನಿ. ಸೊ ಆ್ಯಕ್ಚುಲಿ ಏನು ಮನ್ಯಾಗ ತರಕಾರಿ ಇರಲಿಲ್ಲ, ಇದ್ದಿದ್ರಾಗ ಅಡ್ಜಸ್ಟ್ ಮಾಡಿ ಮಾಡತ್ತೇನೆ ಅಷ್ಟೇ. ಯಾಕಂದ್ರೆ ನಿನ್ನೆ ನೈಟನ್ನು ನಾವು ಮನೆಗೆ ಬಂದ್ವಿ ಡಿಸ್ಚಾರ್ಜ್ ಆಗಿ, ಹೀಗಾಗಿ. ಸೊ ಎಲ್ಲ ಮಿಕ್ಸ್ ಮಾಡ್ಕೊಂಡು ಚೆಂದಾಗಿ ಒಂದು ಸತಿ ಮತ್ತೊಂದು ಸತಿ ಬೀಟ್ ಮಾಡ್ಕೊಳತ್ತೀನಿ. ಸೊ ನೀವು ಕನ್ಸಿಸ್ಟೆನ್ಸಿ ನೋಡ್ಕೋಬೇಕಾಗ್ತೈತಿಲ್ಲ, dosa ನೀವು ಯಾವ ಥರ ಹಾಕ್ತೀರಿ ಯಾವ ಹದಕ್ಕೆ ಬೇಕು ಅನ್ನೋದು ನೋಡಿರಿ. ಸೊ ನಾ ಸ್ವಲ್ಪ ನೀರು ನೀರು ಮಾಡ್ಕೊಂಡೇನಿ, ಯಾಕಂದ್ರೆ ಗ್ಲಾಸ್ಲೆ ಬೇಗ ಬೇಗ ಹಾಕ್ಬೋದಂತ. ಸೊ ಈ ಕನ್ಸಿಸ್ಟೆನ್ಸಿಗೆ ನಾನು ರೆಡಿ ಮಾಡ್ಕೊಂಡೇನಿ. ಸೊ ಸ್ಪೆಷಲಿ ಇದು ಯಾವುದಕ್ಕೆ ಬೆನಿಫಿಟ್ ಅನ್ನೋದು ಹೇಳ್ತೀನಿ. ಈಗ ನೀವು dosa ಹಾಕೋ ವೀಡಿಯೋನು ನೋಡತ್ತೀರಿ, ಅದನ್ನೇನು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ, ಬೆನಿಫಿಟ್ಸ್ ಹೇಳ್ತೇನೆ ಕೇಳ್ರಿ. ಸ್ಪೆಷಲಿ ಇದು ಪುರುಷರೊಳಗೆ ಅಂದ್ರೆ ಮೇಲ್ಸ್ ಒಳಗೆ ಯಾರಿಗೆ ವೀರ್ಯಾಣು ಕಡಿಮೆ ಐತಿ ಅವ್ರದ್ದು ವೀರ್ಯಾಣು ಹೆಚ್ಚಿಸಾಕಿದ್ದು ಮೇನ್ ಮೇನ್ ಇಂಗ್ರೀಡಿಯೆಂಟ್. ಅಷ್ಟೇ ಅಲ್ದನ ನಮ್ಮ ಬ್ಲಡ್ ಏನಿರ್ತೈತಲ್ಲ ಅದ್ರೊಳಗಿಂದ ಇಂಪ್ಯೂರಿಟೀಸ್ನೆಲ್ಲ ತೆಗೆದು ಹಾಕಿ ಪ್ಯೂರಿಫೈ ಮಾಡಿ ನಮಗೆ ಶಕ್ತಿನ ಕೊಡ್ತೈತಿ ಇದು, ಆಯಿತಾ. ಸೊ ಇದ್ರೊಳಗಿರುವಂಥ ಒಂದು ಮೇನ್ ಫೋಲಿಕ್ ಆಮ್ಲ ಏನೈತಲ್ಲ ಅದು ಮೇನ್ ನಮ್ದು ಪುರುಷರ ಫಲವತ್ತತೆ ಅಂದ್ರೆ ಫರ್ಟಿಲಿಟಿಗೆ ಭಾಳ ಹೆಲ್ಪ್ ಮಾಡ್ತೈತಿ. ಮತ್ತು ಚರ್ಮ ರೋಗಕ್ಕಂತೂ ಇದ್ರ ಬಗ್ಗೆ ಹೇಳೋದು ಅವಶ್ಯಕತೆನೆಲ್ಲ, ಆ ಪರಿ ಬೆನಿಫಿಟ್ಸ್ ಅದಾವು. Because ಇದನ್ನ ಸ್ಕ್ರಬ್ ಆಗಿ ಯೂಸ್ ಮಾಡ್ತಾರೆ, ಫೇಸ್ ಪ್ಯಾಕಾಗಿ ಯೂಸ್ ಮಾಡ್ತಾರೆ. ಸ್ಪೆಷಲಿ ಯಾರೆಲ್ಲ ಬೆಳ್ಳಗಾಗ್ಬೇಕು ಅನ್ಕೊಂಡಿರಿ ಅಥವಾ ಸ್ಕಿನ್ ಒಳಗಿಂದ ಇಂಪ್ಯೂರಿಟೀಸ್ ತೆಗಿಬೇಕನ್ನತ್ತೀರಿ, ಅದನ್ನು ಇದನ್ನು ಯೂಸ್ ಮಾಡೋ ಬದಲು ಇದನ್ನು ತರಿ ತರಿಯಾಗಿ ಪುಡಿ ಮಾಡಿಟ್ಕೊಂಡು ಸ್ನಾನ ಮಾಡುವಾಗ ಹಚ್ಕೊಂಡು ಉಜ್ಜಿರ್ ನಡಿತೈತಿ. ಸ್ವಲ್ಪ ಮೊಸರೊಳಗೆ ಮಿಕ್ಸ್ ಮಾಡ್ಕೊಂಡು ಫೇಸ್ ಪ್ಯಾಕ್ ಗತೆ ಮಾಡಿರೂ ಭಾರಿ ಇದನ್ನಾಗ್ತೈತಿ. ಮತ್ತು ಇದ್ರಾಗ ಭಾಳ ಪ್ರೋಟೀನ್ ಕ್ವಾಂಟಿಟಿ ಇರೋದ್ರಿಂದ ಇದು ಬೆನ್ನು ನೋವನ್ನು ಕೂಡ ಕಡಿಮೆ ಮಾಡ್ತೈತಿ. ಬಟ್ ನೆನಪಿಟ್ಕೋರಿ, ಇದನ್ನು ಪ್ರೆಗ್ನೆಂಟ್ ಇರೋರು ಮತ್ತು ಫೀಡಿಂಗ್ ಮದರ್ ಯಾರು ಹಾಲನ್ನು ಕೊಡ್ತೀರಲ್ಲ ಅವ್ರು ಇದನ್ನು ನಿಯಮಿತವಾಗಿ ಬಳಸ್ಬೇಕು. ಡೈಲಿನೂ ತೊಗೊಳಕ್ಕಾಗಂಗಿಲ್ಲ, ಯಾವಾಗಾರ ಒಂದು ಸತಿ ಮಾತ್ರ ತೊಗೋಬೇಕು. ಇದ್ರ ಮೇಲೆ ಬಹಳ ಅವ್ರಿಗೆ ಇಂಪ್ಯಾಕ್ಟ್ ಆಗೋದ್ರಿಂದ ನಾ ಅವ್ರಿಗೇನು ಹೇಳ್ತೇನೆಂದ್ರೆ ಡೆಫಿನೆಟ್ಲಿ ನೀವು ಈ ಮಸೂರ್ ದಾಲ್ನ ತೊಗೊಳಕ್ಕೆ ಹೋಗ್ಬೇಡ್ರಿ. ಯಾರೆಲ್ಲ ಪ್ರೆಗ್ನೆನ್ಸಿಗೆ ಟ್ರೈ ಮಾಡತ್ತೀರಿ ಪ್ಲೀಸ್ ಅವಾಯ್ಡ್ it. ಅಥವಾ ಯಾರೆಲ್ಲ ಪ್ರೆಗ್ನೆಂಟ್ ಅದಿರಿ ಅಥವಾ ಯಾರೆಲ್ಲ ಫೀಡಿಂಗ್ ಮದರ್ ಅದಿರಿ ಅದನ್ನು ಅವಾಯ್ಡ್ ಮಾಡೋದು ಬಹಳ ಇಂಪಾರ್ಟೆಂಟ್ ಆಗ್ತೈತಿ. ಯಾವಾಗೂ ಒಂದು ಸತಿ ತೊಗೊಂಡ್ರೆ ನಡಿತೈತಿ. ಸೊ ಈ ಇನ್ಫಾರ್ಮೇಷನ್ ನಿಮಗೆ ಬಹಳ ಯೂಸ್ಫುಲ್ ಇತ್ತಂತ ಅನ್ಕೊತೀನಿ. ಮತ್ತು ನಾಳೆ ಮತ್ತೊಂದು ವೀಡಿಯೋಂದಿಗೆ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿವರೆಗೂ thank you so much. Keep watching, supporting me. Love you all and bye.